ಬಡ ರೈತರ ಜಮೀನು ಸಕ್ರಮಗೊಳಿಸಲು ಭೀಮವಾದ ದಲಿತ ಸಂಘರ್ಷ ಸಮಿತಿ ಒತ್ತಾಯ.
ಬೇಕೇ ಬೇಕು.
ಬೆಳಗಾವಿ ಜಿಲ್ಲೆಯಲ್ಲಿ ಎಸ್ಸಿ, ಎಸ್ಟಿ ಮತ್ತು ಅಲ್ಪಸಂಖ್ಯಾತ ರೈತರು ಭೂಮಿ ಸದುಪಯೋಗಪಡಿಸಿಕೊಳ್ಳಲು ಅವಕಾಶ ಮಾಡಿಕೊಡಬೇಕೆಂದು ಗುಡಸ್, ಸರ್ಪುರ, ಶಿರಹಟ್ಟಿ, ಬಿಕೆ ಹರ್ಗಾಪುರ್, ಕೋಟಿಬಾಗಿ, ಶಿರ್ಡಾನ್, ಇಂಗ್ಳೆ, ಯರಗಟ್ಟಿ, ಬೆಳವಿ ಹಾಗೂ ಹೊಸೂರು ಸೇರಿದಂತೆ ಜಿಲ್ಲೆಯಲ್ಲಿ ಎಸ್ಸಿ, ಎಸ್ಟಿ ಮತ್ತು ಅಲ್ಪಸಂಖ್ಯಾತ ಬಡ ರೈತರು ತಮ್ಮ ಜಮೀನುಗಳನ್ನು ಖಾಯಂಗೊಳಿಸುವಂತೆ ಸರ್ಕಾರವನ್ನು ಬೆಳಗಾವಿ ಸುವರ್ಣಸೌಧ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಹೋರಾಟ ನಡೆಸಿ ಮನವಿ ಸಲ್ಲಿಸಿದರು. 20 ವರ್ಷಗಳಿಂದ ನಾವು ಯಾವುದೇ ಸರ್ಕಾರದ ಮಾನ್ಯತೆ ಇಲ್ಲದೆ ಜಮೀನು ಸಾಗುವಳಿ ಮಾಡಿ ಜೀವನೋಪಾಯ ಮಾಡುತ್ತಿದ್ದೇವೆ. ನಾವು ಚಲನ್ ಜೊತೆಗೆ ಫಾರ್ಮ್ ನಂಬರ್ 51, 53 ಮತ್ತು 57ರಲ್ಲಿ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಿದ್ದೇವೆ. ನಮ್ಮ ಪ್ರಯತ್ನಗಳ ಹೊರತಾಗಿಯೂ ನಾವು ಕೃಷಿ ಪ್ರಮಾಣ ಪತ್ರಗಳು ಅಥವಾ ಶೀರ್ಷಿಕೆ ಪತ್ರಗಳನ್ನು ಸ್ವೀಕರಿಸಿಲ್ಲ. ಕಳೆದ 10 ವರ್ಷಗಳಿಂದ ನಮ್ಮ ಜಮೀನುಗಳನ್ನು ಸಕ್ರಮಗೊಳಿಸುವುದಕ್ಕಾಗಿ ನಾವು ಹೋರಾಡುತ್ತಿದ್ದೇವೆ. ಆದರೆ ನಮ್ಮ ಮನವಿಯನ್ನು ನಾವು ಮುಖ್ಯಮಂತ್ರಿ, ಕಂದಾಯ ಸಚಿವರು, ಉಸ್ತುವಾರಿ ಸಚಿವರನ್ನು ಭೇಟಿ ಮಾಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕಂದಾಯ ನಿರೀಕ್ಷಕ ಮತ್ತು ಜಿಲ್ಲಾ ಪಂಚಾಯತ್ ನಮಗೆ ನೋಟಿಸ್ಗಳನ್ನು ನೀಡಿದ್ದಾರೆ. ನಾವು ಕಚೇರಿಯಿಂದ ಕಚೇರಿಗೆ ಅಲೆದಾಡುವಂತೆ ವಿನಾಕಾರಣ ಕಾಲಹರಣ ಮಾಡುತ್ತಿದ್ದಾರೆ. ಇದರಿಂದ ನಮ್ಮಂತಹ ಬಡ ಕೂಲಿ ರೈತರಿಗೆ ಅಪಾರ ಸಂಕಷ್ಟ ಎದುರಾಗಿದೆ. ನಮ್ಮ ಜಮೀನುಗಳನ್ನು ಸಕ್ರಮಗೊಳಿಸಿ ಸಾಗುವಳಿ ಪ್ರಮಾಣ ಪತ್ರ ಮತ್ತು ಹಕ್ಕುಪತ್ರಗಳನ್ನು ಒದಗಿಸುವಂತೆ ಸರ್ಕಾರವನ್ನು ಒತ್ತಾಯಿಸುತ್ತೇವೆ ಎಂದು ರಾಜ್ಯ ಸಂಘಟನಾ ಸಂಚಾಲಕ ಸಂಜೀವ್ ಕಾಂಬ್ಳೆ ಮನವಿ ಸ್ವೀಕರಿಸಲು ಆಗಮಿಸಿದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ವಿಷಯ ಮನಮುಟ್ಟು ಮಾಡಿದರು. ರಾಜ್ಯ ಸಮಿತಿ ಸದಸ್ಯ ಕೆಂಪಣ್ಣ ಶಿರಹಟ್ಟಿ ಮಾತನಾಡಿ, ಹಿಂದುಳಿದ ರೈತರಾದ ನಾವು ನಮ್ಮ ಜೀವನೋಪಾಯವನ್ನು ಸುಲಭಗೊಳಿಸಲು ಪ್ರಯತ್ನಿಸುತ್ತೇವೆ. ನಮ್ಮ ವಿನಂತಿಯನ್ನು ಸರ್ಕಾರ ಪರಿಗಣಿಸುತ್ತದೆ ಎಂದು ನಾವು ಭಾವಿಸುತ್ತಿದ್ದೇವೆ ಮತ್ತು ನಮ್ಮ ಜೀವನೋಪಾಯವನ್ನು ಮುಂದುವರಿಸಲು ಸ್ಥಳೀಯ ಅಧಿಕಾರಿಗಳಿಗೆ ಅಗತ್ಯ ಕಾರ್ಯನಿರ್ವಹಿಸಲು ನಿರ್ದೇಶನ ನೀಡಬೇಕೆಂದು ಅವರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳಾದ ಪರಶುರಾಮ್ ಟೋನ್ಪೆ, ಕುಮಾರ್ ಕಾಂಬ್ಳೆ, ಬಸವರಾಜ್ ಕಾಂಬ್ಳೆ, ಕರೆಪ್ಪ ಕಂಡಾಗೋಳ್, ಕೆ ವೆಂಕಟೇಶ್, ಮಾದೇವ್ ಪರಕಿ, ಸುನೀಲ್ ಬಡಿಗೇರ್, ಶಿವಪ್ಪ ಜುನ್ಕಿ, ರಾಜೇಂದ್ರ ಕಾಂಬ್ಳೆ, ರಾಜು ಗೌನ್ಗೋಳ, ಶಾಂತ ಹೆಳವಿ, ನಿರಂಜನ್ ಕಾಂಬ್ಳೆ ಸೇರಿದಂತೆ ಸಮಿತಿಯ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
Last month they have lost some people have Not applied. Number one. I'll finish. Number two, even though people have applied, even though people have applied, they have rejected. Reject हो गया उनका. So इसका कहीं ना कहीं एक, your youngster, I think somewhere इसका कोई एक हल निकालना ही पड़ेगा तुमको, so that because all the reports which come from down, then only state level can consider it. So ये दो पर्सनल ಇದೆ, वो तहसीलदार का रिपोर्ट सब नेगेटिव रहेगा because already it is been rejected. But one survey to be done whether this people have been work, doing farming last 30-40 years के एक बार चेक करना पड़ेगा. सैटेलाइट इमेज निकालो फिर. हाँ, this people will come and give representation. Hello Roshan, hello hello,
ಅಲ್ಲಿ ಬರಲ್ಲ ಸರ್, ಕೊಡ್ತೀನಿ.
ಇವ್ರ ಜೊತೆಗೆ ಹೋಗಿ ಕಾಣ್ರಿ, DC ಹೇಳಿದ್ರು.